ರಾಯಚೂರಿನಲ್ಲಿ ನಿನ್ನೆ ಭಾರತೀಯ ಗೃಹರಕ್ಷಕ ದಳದ ಅರವತ್ಮೂರನೇ ಸಂಸ್ಥಾಪನಾ ದಿನಾಚರಣೆ ಏರ್ಪಡಿಸಲಾಗಿತ್ತು. ಜಿಲ್ಲಾ ಪೊಲೀಸ್ ಅಧೀಕ್ಷಕ ಎಂ ಪುಟ್ಟಮಾದಯ್ಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಸ್ಬಿ ಪಾಟೀಲ್, ಗೃಹರಕ್ಷಕ ದಳದ ನಿವೃತ್ತ ಕಮಾಂಡರ್ ರಾಣೋಜಿ ಮತ್ತಿತರರು ಉಪಸ್ಥಿತರಿದ್ದರು.
Thimmanagowda S P L C Lingsugur ಘಟಕ ಇವರಿಂದ ಜಿ ಹರಿ ಸಾಹೇಬರು ವಹಿಸಿಕೊಳ್ಳಬೇಕು. ಹಾಗೆ.
ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆಂದು ಮತ್ತು ಶಾಂತಿ ಪಾಲನೆ.
ಬೇಡ. ಆಯ್ತು, ಇದು ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಪೊಲೀಸರು ಅವರ ಆರೋಗ್ಯ.
ಎಂ ಪುಟ್ಟಮಾದಯ್ಯ, ಕಾನೂನು ಸುವ್ಯವಸ್ಥೆ ಕಾಪಾಡುವುದು, ವಿಪತ್ತು ಮತ್ತು ತುರ್ತು ಸಂದರ್ಭಗಳಲ್ಲಿ ನೆರವಾಗುವುದು ಮತ್ತು ಅಗತ್ಯವಿದ್ದಾಗ ಪೊಲೀಸರಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುವುದು ಗೃಹರಕ್ಷಕ ದಳದ ಕರ್ತವ್ಯವಾಗಿದೆ. ಇದು ದೇಶ ಸೇವೆ ಮಾಡಲಿಚ್ಛಿಸಿರುವ ಯುವಕ ಯುವತಿಯರಿಗೆ ಉತ್ತಮ ವೇದಿಕೆಯಾಗಿದೆ ಎಂದು ಹೇಳಿದರು.
ನಾವು ನಮ್ಮ ಹತ್ರ ಎಷ್ಟು ನೂರಾರು ಜನ ಬರ್ತಾ ಇರ್ತಾರೆ. ಸ್ಟೇಷನ್ ಇರ್ಬೋದು, ಸ್ಟೇಷನ್ ಎಷ್ಟೋ ಜನ ವರ್ಕ್ ಮಾಡ್ತಿರ್ತಾರೆ, ಬಂದೋಬಸ್ತ್ ವರ್ಕ್ ಮಾಡ್ತಿರ್ತೀರಿ, ದೇವಸ್ಥಾನಗಳು ವರ್ಕ್ ಮಾಡ್ತಿರ್ತೀರಿ, ಬೇರೆ ಬೇರೆ ಪೊಲೀಸ್ ರೈಲ್ವೆ ಎಲ್ಲ ಕಡೆ ವರ್ಕ್ ಮಾಡ್ತಿರ್ತೀರಿ.
ಎಸ್ಬಿ ಪಾಟೀಲ್, ಬಂದೋಬಸ್ತ್ ಕರ್ತವ್ಯ ಹಾಗೂ ರಾಜ್ಯ ಮತ್ತು ರಾಷ್ಟ್ರೀಯ ದಿನಾಚರಣೆಗಳಲ್ಲಿ ಜಿಲ್ಲೆಯ ಗೃಹರಕ್ಷಕ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಜಿಲ್ಲೆಗೆ ಹೆಸರು ತಂದಿದ್ದಾರೆ ಎಂದರು.
ಸಹಾಯ ಹಸ್ತ ಕೊಡ್ತಾ ಇದ್ದೀವಿ, ಸಲ್ಲಿಸ್ತಾ ಇದ್ದೀವಿ, ಸೇವಾ ಸಲ್ಲಿಸ್ತಾ ಇದ್ದೀವಿ. ಇದು ಇಲಾಖೆ ಅಲ್ಲ ಇದು, ಯಾಕಂದ್ರೆ ನಿಮ್ಮ ಮನೆ ಕೆಲಸ, ನಿಮ್ಮ ಉದ್ಯೋಗ, ಸರ್ಕಾರಿ ನೌಕರರು ಇದ್ದಾರೆ, ಇವರು ಸರ್ಕಾರಿ ನೌಕರರು, ಇವರು ಅದ್ರ ಜೊತೆಗೆ ಈ ಡ್ಯೂಟಿ ಮಾಡ್ತಾ ಇದ್ರು ಇವರು ರಾಣೋಜಿ ಅವರು. ನನಗೆ ಇನ್ನೂ ಒಂದು ಹೆಮ್ಮೆಯ ಒಂದು ಸಂತೋಷ, ಖುಷಿಯಿಂದ ಹೇಳ್ತಕ್ಕಂಥದ್ದಂದ್ರೆ, ನನ್ನ ಪೀರಿಯಡ್ನಲ್ಲಿ ನಾನು ರೆಕಮೆಂಡ್ ಮಾಡಿರ್ತಕ್ಕಂಥ ಎರಡು ಜನರಿಗೆ ಪ್ರೆಸಿಡೆಂಟ್ಸ್ ಮೆಡಲ್ ಬಂತು ಅವಾಗ, ಜಾವೇದ್ ಅವರಿಗೆ, ರಾಣೋಜಿ ಅವರಿಗೆ.
ಲಿಂಗಸೂರು ಗೃಹರಕ್ಷಕ ದಳದ ಘಟಕಾಧಿಕಾರಿ ತಿಮ್ಮನಗೌಡ, ಪ್ರಾಕೃತಿಕ ಹಾಗೂ ಮಾನವ ನಿರ್ಮಿತ ಆಪತ್ತುಗಳ ಸಂದರ್ಭಗಳಲ್ಲಿ ಗೃಹ ರಕ್ಷಕರು ಸಮಾಜದ ಒಡನಾಡಿಗಳಾಗಿ ಕಾರ್ಯನಿರ್ವಹಿಸುತ್ತಾರೆ ಎಂದು ತಿಳಿಸಿದರು.
ನಾಗರಿಕ ರಕ್ಷಣಾ ವಾರ್ಡ್ಗಳನ್ನು ಸಕ್ರಿಯವಾಗಿ ಪೌರರಕ್ಷಣಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಇರುವಂತೆ ನೋಡಿಕೊಳ್ಳಲಾಗುವುದು. ಈ ಸಂದರ್ಭದಲ್ಲಿ ಇದನ್ನು ಕೂಡ ಸ್ಮರಿಸಲಾಗಿದೆ. ಕೊನೆಯದಾಗಿ, ಈ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರಾದ ಸಹಾಯಕ ಬೋಧಕರು, ಪ್ರಥಮ ದರ್ಜೆಯ ಸಹಾಯಕರು, ದ್ವಿತೀಯ ದರ್ಜೆಯ ಸಹಾಯಕರು ಮತ್ತು ವಾಹನ ಚಾಲಕರು ಇವರುಗಳಿಗೆ ಇಲಾಖೆ ನೀಡಿದ ಇಲಾಖೆಗೆ ನೀಡಿದ ಶ್ಲಾಘನೀಯ ಸೇವೆಯನ್ನು ಸ್ಮರಿಸಲಾಗಿದೆ.